ಹಿಂಭಾಗಕ್ಕೆ ಪತ್ರಿ ಏರಿಸ್ರಿ, ನಿಮಗೆ ಪತ್ರಿ ಕೊಟ್ಟಿದ್ದಾರೆ, ಪತ್ರಿ ಏರಿಸ್ರಿ, ಹಿಂಭಾಗದಲ್ಲಿರಲಿ ಅದು, ನಿಮ್ಮ ದೃಷ್ಟಿ ಯೋಗಕ್ಕೆ ಅನುಕೂಲವಾಗುವಂತೆ. ಆಯ್ತಾ? ಈಗ ಮುಂದಿನ ಪೂಜಾ ವಿಧಾನ ತ್ರಾಟಕ ಯೋಗ ಅಥವಾ ದೃಷ್ಟಿ ಯೋಗ ಅಂತ ಕರಿತೀವಿ ನಾವು. ಕಣ್ಣುಗಳನ್ನ ಪೂರ ಮುಚ್ಚಂಗಿಲ್ಲ, ಕಣ್ಣು ಪೂರ ತೆಗೆಯುವಂತಿಲ್ಲ. ಅರೆ ತೆರೆದೇವೆ, ಅರ್ಧ ಕಣ್ಣು ಮುಚ್ಚಿ ಲಿಂಗವನ್ನೇ ನೋಡ್ತಾ ಇರಬೇಕು. ಅರೆ ತೆರೆದೇವೆ. ಈಗ ನೀವೆಷ್ಟು ಇಟ್ಕೊಂಡ್ರೆ ಇಷ್ಟು ದೂರ ಒಂದು ಅರ್ಧ ಫೀಟ್ 6 ಇಂಚು ಇರಷ್ಟು. ಮತ್ತು ಈ ಲಿಂಗ ಈ ಮೂಗಿನ ನೇರಕ್ಕಿರ್ಬೇಕು. ಪೂರ ಹಿಂಗಿಡ್ಕೊಳ್ಳೋದಾಗ್ಲಿ ಪೂರ ಹಿಂಗಿಡ್ಕೊಳ್ಳೋದಾಗ್ಲೆಲ್ಲ ಮೂಗಿನ ನೇರಕ್ಕಿರ್ಬೇಕು.
ಯಾರು?
ಕಣ್ಣು ಸತತವಾಗಿ ಅರೆದೆರೆದೇವೆ, ಲಿಂಗ ಬಿಟ್ಟು ಬೇರೆ ಏನು ಕಾಣಬಾರದು, ಅಲ್ಲಿ ಲಿಂಗ ಒಂದೇ ಕಾಣಬೇಕು.
ನಾನು ಒಳ್ಳೆ ಮಾಡ್ತೀನಿ.
ಮನಸ್ಸಿನಲ್ಲಿ ನಾನು ಪರಶಿವನ ಸ್ವರೂಪ ಅಂತಕ್ಕಂಥ ಭಾವ ಇರಬೇಕು. ಈಗ ಮಂತ್ರದ ಅನುಸಂಧಾನವನ್ನು ಮಾಡೋಣ. ನಮಃ ಶಿವಾಯ ಮಂತ್ರಗಳು ನಮ್ಮ ಕಾಯದೊಳಗನೆ ಇದ್ದಾವೆ. ಆ ಮಂತ್ರಗಳನ್ನು ಈಗ ಚುರುಕುಗೊಳಿಸ್ತಕ್ಕಂಥದ್ದು, ಆ ಮಂತ್ರದೊಳಗೆ ಅಡಗಿರುವ ಲಿಂಗಯ್ಯನ ಇರುವಿಕೆಯನ್ನು ಕಾಣ್ತಕ್ಕಂಥದ್ದು. ಮೂಲಾಧಾರ ಚಕ್ರ, ಅಲ್ಲಿ ನಕಾರ ಪ್ರಣವನಾಗಿದ್ದಾನೆ. ಅದನ್ನ ಜಾಗೃತಿಗೊಳಿಸಲು ಓಂಕಾರ ಒಂದೇ ಸಾಧನ. ಓಂಕಾರ ಎಲ್ಲೈತೆ ಅಂದ್ರೆ ಎರಡು ಕಣ್ಣುಗಳ ಮಧ್ಯೆ, ಭ್ರೂಮಧ್ಯೆ ಏನಿದೆಯಲ್ಲ ಅಲ್ಲಿ ಓಂಕಾರ ಇದೆ.
ಮೂಗಿನ ಸೀದಕ್ಕ ಹಿಂಗ್ ಕೈ ಹಿಡ್ಕೊಳ್ರಿ.
ಈ ಓಂಕಾರವನ್ನ ಗುದಸ್ಥಾನದ ಹಿಂಭಾಗ, ಸ್ಪೈನಲ್ ಕಾರ್ಡ್ ಅಂತ ಏನು ಹೇಳ್ತೀವಿ, ಅದರ ಹಿಂಭಾಗ ಅಲ್ಲಿ ನಕಾರ ಇದೆ. ನಿಮ್ಮ ಒಳಮನಸ್ಸು ಗುದಸ್ಥಾನದ ಹಿಂಭಾಗದಲ್ಲಿರಲಿ. ಅರೆದೆರೆ ದೇವಿಯ ನೋಟ ಲಿಂಗದ ಮೇಲೆ ಇರಲಿ. ನೆನಹಿನಲ್ಲಿ ನಾನು ಪರವಸ್ತುವಿನ ಭಾವವೇ, ನಾನೇ ಪರವಸ್ತುವಿನ ಅಂಶ ಅಂತಕ್ಕಂಥ ಭಾವವಿರಲಿ. ಈ ನೆಲೆಯಲ್ಲಿ ಮಂತ್ರವನ್ನು ನಾವೀಗ ಸಂಬಂಧ ಮಾಡೋಣ. ನಿಧಾನವಾಗಿ ಮಂತ್ರವನ್ನು ಹೇಳಿ. ಬಸವ ಓಂ ಬಸವ ಓಂ ಮೂಲಾಧಾರದ ನಕಾರ ಭ್ರೂಮಧ್ಯದ ಓಂಕಾರಕ್ಕೆ ಸಂಪರ್ಕ ಆಗಬೇಕು. ಬಸವ ಓಂ ಈ ಸಂಪರ್ಕ ಬೆನ್ನುಹುರಿಯ ಮೂಲಕನೇ ಆಗಬೇಕು. ಬಸವ ಓಂ ಮನಸ್ಸು ಸುಷುಮ್ನ ನಾಳದ ಜೊತೆ ಇದ್ದಾಗ ಅಲ್ಲಿ ನಕಾರ ಪ್ರಣವದಲ್ಲಿರ್ತಕ್ಕಂಥ ಆಚಾರಲಿಂಗ ನಮಗೆ ದರ್ಶನ ಆಗುತ್ತದೆ. ಅಲ್ಲಿಂದ ಸ್ವಲ್ಪ ಗುದಸ್ಥಾನದಿಂದ ಮೇಲ್ಭಾಗಕ್ಕೆ ಬನ್ನಿ, ಗುಹ್ಯಸ್ಥಾನ, ಅಲ್ಲಿ ಮಕಾರ ಪ್ರಣವನಾಗಿದ್ದಾನೆ ಪರವಸ್ತು. ಓಂಕಾರ ನಕಾರವೆರಡರ ಸಹಾಯದಿಂದ ಮಕಾರವನ್ನು ನಾವು ಈಗ ಜಾಗೃತಗೊಳಿಸೋಣ. ನಮ್ಮಲ್ಲಿ ಅಡಗಿರುವ ಶಿವಚೈತನ್ಯದ ರಹಸ್ಯ ಇದು. ಇದು ಓಂಕಾರವನ್ನು ಸ್ವಾಧಿಷ್ಠಾನ ಚಕ್ರದ ಮಕಾರಕ್ಕೆ ಸಂಬಂಧಿಸೋಣ. ನಿಮ್ಮ ಬೆನ್ನುಹುರಿಯ ಮೂಲಕ ಆ ಮಕಾರದ ಬೆಳಕನ್ನು ಓಂಕಾರಕ್ಕೆ ಸಂಬಂಧಿಸಿ, ನೋಟ ಲಿಂಗದ ಮೇಲೆ, ನೆನಹಿನಲ್ಲಿ ನಾನು ಶಿವನ ಅಂಶಿಕವೇ ಅನ್ನುವ ನೆನಹು. ಬಸವ ಓಂ ಬಸವ ಓಂ ಬಸವ ಓಂ. ಮಕಾರದಲ್ಲಿ ಇರುವ ಗುರುಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ನಾವೀಗ ಮೇಲ್ಭಾಗಕ್ಕೆ ಬರೋಣ. ನಮ್ಮ ಒಳ ಮನಸ್ಸು ಹೊಟ್ಟೆಯ ಭಾಗದಲ್ಲಿರಲಿ. ಮಕಾರ ಪ್ರಣವ ಸ್ವರೂಪನಾಗಿ ಅಲ್ಲಿದ್ದಾನೆ. ಮಣಿಪೂರಕ ಚಕ್ರ, ಈ ಮಕಾರದಲ್ಲಿ ಓಂಕಾರ, ನಕಾರ, ಮಕಾರ ಎಲ್ಲವೂ ಸಹಿತ ಇದೆ. ಶಿಕಾರ ಪ್ರಣವಕ್ಕೆ ನೋಡೋಣ, ನಾವು ಪ್ರಯಾಣ ಮಾಡೋಣ. ಹೊಟ್ಟೆಯ ಭಾಗ ಶಿಕಾರ ಪ್ರಣವ, ಶಿವಲಿಂಗ ಅಂತ ಏನು ನಾವು ಕರಿತೀವಿ ಇಲ್ಲಿ. ಓಂಕಾರಕ್ಕೆ ಶಿವಲಿಂಗದ ಸಂಪರ್ಕ ಮಾಡೋಣ. ಓಂಕಾರದಲ್ಲಿ ಅಡಗಿರುವ ಶಿವಲಿಂಗವನ್ನು ಈಗ ನಮ್ಮೊಳಗೆ ಕಾಣೋಣ. ಬಸವ ಓಂ ಶ್ರೀ ಬಸವ ಓಂ ಶ್ರೀ ಮಂತ್ರ ಉಚ್ಚಾರಣೆ ಮಾಡುವಾಗ ಭಾವಿಸುವಿಕೆ ಬಹಳ ಪ್ರಮುಖ ಆಗ್ತತಿ. ಓಂಕಾರವನ್ನು ನಾವು ಪ್ರಾರಂಭಿಸುವಾಗ ನಮ್ಮ ಸಹಸ್ರಾರದಿಂದ ನೆನಪಿ ಭಾವ ತಗೋಬೇಕಲ್ಲಿ. ನಿಧಾನವಾಗಿ ಅವಸರ ಮಾಡದೆ ಮಂತ್ರದ ಪುರಶ್ಚರಣೆ ಮಾಡ್ತಕ್ಕಂಥದ್ದು. ಬಸವ ಓಂ ಶ್ರೀ ಬಸವ ಓಂ ಶ್ರೀ. ಈ ರೀತಿ ಶಿವಲಿಂಗದ ದರ್ಶನ ಮಾಡಿಕೊಂಡು ಎದೆಯ ಭಾಗಕ್ಕೆ ಬರೋಣ. ಅನಾಹತ ಚಕ್ರ ಜಂಗಮಲಿಂಗ ಸ್ವರೂಪವಾಗಿ ಪರವಸ್ತು ಇದೆ. ನಮ್ಮ ಒಳ ಮನಸ್ಸು ಎದೆಯ ಭಾಗದಲ್ಲಿ, ನೋಟ ಲಿಂಗದ ಮೇಲೆ, ನೆನಹಿನಲ್ಲಿ ನಾನು ಶಿವನ ಅಂಶಿಕನೇ ಅಂತಕ್ಕಂಥ ನೆನಹು. ಬಸವ ಓಂ ವಾಂ. ಬಸವ ಓಂ ವಾಂ. ಬಸವ ಓಂ ವಾಂ. ಈಗ ಅಲ್ಲಿಂದ ನಿಧಾನವಾಗಿ ಒಳ ಮನಸ್ಸನ್ನು ಕುತ್ತಿಗೆ ಭಾಗಕ್ಕೆ ತನ್ನಿ. ಅಲ್ಲಿ ಪ್ರಸಾದ ಲಿಂಗದ ದರ್ಶನ, ಯಕಾರ ಪ್ರಣವ. ಈ ಯಕಾರ ಪ್ರಣವದೊಳಗೆ ಓಂಲಿಂದ ಪ್ರಾರಂಭಿಸಿ ನಕಾರ, ಮಕಾರ, ಶಿಕಾರ, ವಕಾರ ಎಲ್ಲವೂ ಅಡಗಿವೆ. ಕುತ್ತಿಗೆ ಭಾಗದಲ್ಲಿ ಒಳಮನಸ್ಸನ್ನು ನೆಡಿ, ನೋಟ ಲಿಂಗದ ಮೇಲೆ, ನೆನಹಿನಲ್ಲಿ ನಾನು ಶಿವನ ಅಂಶಿಕನೇ ಅಂತಕ್ಕಂಥ ನೆನಹು. ಈ ಮೂರುಗಳು ಬಹಳಷ್ಟು ಅವಶ್ಯಕತೆ ಇದೆ. ಈಗ ಶರಣ ಸ್ಥಳದಲ್ಲಿ ಪ್ರಸಾದ ಲಿಂಗದ ದರ್ಶನ. ಬಸವ ಓಂ ಯಾಂ. ಬಸವ ಓಂ ಯಾಂ. ಬಸವ ಓಂ ಯಾಂ.
ನಮ್ಮೊಳಗಿರುವ ಈ ಐದು ಶಕ್ತಿಗಳನ್ನು, ನಕಾರ, ಮಕಾರ, ಶಿಕಾರ, ವಕಾರ, ಯಕಾರ ಅಂತಕ್ಕಂಥ ಶಕ್ತಿಗಳನ್ನು ಜಾಗೃತಿ ಮಾಡಿಕೊಂಡು ಅಲ್ಲಿರುವ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ ದರ್ಶನ ಮಾಡಿಕೊಂಡಿದ್ದೀವಿ. ಈಗ ಇವೆಲ್ಲವನ್ನ ಓಂಕಾರದಲ್ಲಿ ಸಮರಸ ಮಾಡೋಣ. ಭ್ರೂಮಧ್ಯದಲ್ಲಿ ಓಂಕಾರ ಇದೆ. ಒಳ ಮನಸ್ಸು ಅಲ್ಲೇ ಇರಲಿ, ನೋಟ ಅಲ್ಲಿಯೇ ಇರಲಿ, ಮತ್ತು ನೆನಹಿನಲ್ಲಿ ನಾನು ಪರಶಿವನ ಅಂಶಿಕ ಅನ್ನೋ ನೆನಪಿರಲಿ. ಬಸವ ಓಂ
ಬಸವ
ಬಸವ ಓಂ. ಬಸವ ಓಂ. ನಮ್ಮೆಲ್ಲ ಮೂರು ತನು ಮನೋಭಾವಗಳನ್ನು ಮಹಾಲಿಂಗದೊಳಗೆ ಅಡಗಿಸಿದ್ದೇವೆ. ಇಲ್ಲಿಗೆ ಮಂತ್ರದ ಅನುಸಂಧಾನ, ಮಂತ್ರ ನಿರ್ಮಂತ್ರ ಆಗ್ತಕ್ಕಂಥ ಸ್ಥಿತಿ ಮೇಲಿನ ಮೂರು ಲಿಂಗಗಳಲ್ಲಿ ತಲೆಯ ಮೇಲ್ಭಾಗ ಸಹಸ್ರಾರ ಚಕ್ರ ಅಂತ ಕರಿತೀವಿ. ಅಲ್ಲಿ ಯಾವುದೇ ಶಬ್ದ ಇಲ್ಲ, ಕೇವಲ ಭಾವಿಸುವಿಕೆ ಇದೆ. ಇಲ್ಲಿ ಬಕಾರ ಪ್ರಣವ, ತಲೆಯ ಮೇಲ್ಭಾಗವನ್ನು ಅಲ್ಲಿ ನಿಮ್ಮ ಭಾವನೆಯನ್ನು ಕೇಂದ್ರೀಕರಿಸಿ. ಅಲ್ಲಿ ಬಸವ ಪ್ರಣವ, ಬಕಾರ ಪ್ರಣವ. ಅಲ್ಲಿಂದ ಸ್ವಲ್ಪ ತಲೆಯ ಜುಟ್ಟಿನ ಭಾಗಕ್ಕೆ ಬನ್ನಿ, ನೆತ್ತಿಯ ಭಾಗ ಅಂತ ಕರಿತೀವಿ. ಅಲ್ಲಿ ಒಂದಿಷ್ಟು ನಿಶೂನ್ಯ ಲಿಂಗ, ಅಲ್ಲಿ ಸಕಾರ ಪ್ರಣವನಾಗಿ ಬಸವ ಇದ್ದಾನೆ. ಅದನ್ನು ನಾವು ಭಾವಿಸೋಣ. ಅಲ್ಲಿಂದ ನಿಧಾನವಾಗಿ ತಲೆಯ ಹಿಂಭಾಗಕ್ಕೆ ಬನ್ನಿ. ಅಲ್ಲಿ ವಕಾರ ಪ್ರಣವ, ಜಂಗಮಲಿಂಗ, ಸಾರಿ ನಿರಂಜನ ಲಿಂಗ. ನಿಧಾನವಾಗಿ ಪರಿಭಾವಿಸಿ ಅಲ್ಲಿ. ನಮ್ಮ ಮೂಲಸ್ಥಾನವೇ ಪಶ್ಚಿಮ ಚಕ್ರ, ನಿರಂಜನ ಲಿಂಗ. ತಂದೆ ತಾಯಿಗಳ ಚಿದ್ಗರ್ಭದಲ್ಲಿ ಉದಯಿಸಿ ಬರೋದಕ್ಕಿಂತ ಪೂರ್ವದಲ್ಲಿ ನಾವು ಎಲ್ಲಿದ್ದೀವೋ ಅದೇ ಮನೆಗೆ ವಾಪಸ್ ಹೋಗಿದ್ದೇವೆ. ಅದು ಸಂತೃಪ್ತಿಯ ಮನೆ, ಅದು ಆನಂದದ ಮನೆ, ನಮ್ಮ ಮೂಲ ಮನೆ ಅದೇ ಆಗಿದೆ.
ಅದನ್ನು ಮುಟ್ತಕ್ಕಂಥ ಸಾಧನವೇ ಈ ಮಹಾನ್ ಇಷ್ಟಲಿಂಗ. ಈಗ ಭಕ್ತಿಯಿಂದ ಆ ಲಿಂಗವನ್ನು.
ತಂದೆ ನೀನು, ತಾಯಿ ನೀನು.
ತಂದೆ ನೀನು, ತಾಯಿ ನೀನು.
ತಂದೆ ನೀನು, ತಾಯಿ ನೀನು.
ತಂದೆ ನೀನು, ತಾಯಿ ನೀನು.
ಬಂಧು ನೀನು, ಬಳಗ ನೀನು.
ಬಂಧು ನೀನು, ಬಳಗ ನೀನು.
ಬಂಧು ನೀನು, ಬಳಗ ನೀನು.
ಬಂಧು ನೀನು, ಬಳಗ ನೀನು.
ತಂದೆ ನೀನು, ತಾಯಿ ನೀನು.
ತಂದೆ ನೀನು, ತಾಯಿ ನೀನು.
ನೀನಲ್ಲದೆ ಮತ್ತಾರು ಇಲ್ಲ.
ನೀನಲ್ಲದೆ ಮತ್ತಾರು ಇಲ್ಲ.
ನೀನಲ್ಲದೆ ಮತ್ತಾರು ಇಲ್ಲ. ನೀನಲ್ಲದೆ ಮತ್ತಾರು ಇಲ್ಲ.
ನೀನಲ್ಲದೆ ಮತ್ತಾರು ಇಲ್ಲ.
ನೀನಲ್ಲದೆ ಮತ್ತಾರು ಇಲ್ಲ.
ನೀನಲ್ಲದೆ ಮತ್ತಾರು ಇಲ್ಲ.
ಹಾಲಲ್ಲದ್ದು ನೀರಲ್ಲದ್ದು. ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ನಿಮ್ಮ ಧರ್ಮ.
ನಿಮ್ಮ ಧರ್ಮ.
ನಿಮ್ಮ ಧರ್ಮ.
ನಿಮ್ಮ ಧರ್ಮ.
ತಂದೆ ನೀನು, ತಾಯಿ ನೀನು.
ತಂದೆ ನೀನು, ತಾಯಿ ನೀನು.
ತಂದೆ ನೀನು, ತಾಯಿ ನೀನು. ಜಯ ಗುರು ಬಸವೇಶ ಶರಣ ಶರಣಾರ್ಥಿ.
ಬಸವೇಶ. ನಿಧಾನವಾಗಿ ಕಣ್ಣುಗಳನ್ನು ಪೂರ್ತಿಯಾಗಿ ತೆಗೀರಿ. ತೆಗೆದು ಅಲ್ಲಿರ್ತಕ್ಕಂಥ ಪತ್ರೆ ಪುಷ್ಪಗಳನ್ನು ತಟ್ಟೆಯಲ್ಲಿ ಹಾಕ್ರಿ. ನಮ್ಮೆಲ್ಲರ ಚೈತನ್ಯ ಈ ಲಿಂಗದೊಳಗೆ ಶೇಖರಣೆಯಾಗಿದೆ. ಈಗ ಅದನ್ನು ಪಾದೋದಕ ಮಾಡಿಕೊಳ್ಳುವ ಮೂಲಕ ನಾವು ಮತ್ತೆ ಸ್ವೀಕಾರ ಮಾಡೋಣ. ಇದು ಐದು ಬೆರಳಿಗೆ ಈ ರೀತಿ ಭಸ್ಮವನ್ನು ಹಚ್ಕೊಳ್ರಿ, ಹಚ್ಕೊಳ್ರಿ. ಹಿಂಗೆ ಹಚ್ಕೊಂಡು, ನೀರೇನು ಬೇಡ, ಸುಮ್ಮನೆ ಹಚ್ಕೊಳ್ರಿ.